Hello friends, ಎಲ್ಲರಿಗೂ Vahini Media ಚಾನೆಲ್ಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ರೈತ ಸಮುದಾಯಕ್ಕೆ PM Kisan ನಿಧಿ ಯೋಜನೆಯ 21ನೇ ಹಣದ ಕುರಿತು ಇದೀಗ ಬಂದಿರುವ ಹೊಸ ಅಪ್ಡೇಟ್ ಆಗಿದೆ. ತಪ್ಪದೇ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವು ಇನ್ನೂ ಕೂಡ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗಾದರೆ ಬನ್ನಿ ವೀಕ್ಷಕರೇ, ಮಾಹಿತಿ ಏನೆಂದು ನೋಡೋಣ. ಪ್ರಧಾನ ಮಂತ್ರಿ PM Kisan Samman Nidhi ಯೋಜನೆಯ ಅಡಿಯಲ್ಲಿ ವಾರ್ಷಿಕವಾಗಿ 6,000 ರೂಪಾಯಿಗಳನ್ನು ರೈತರ ಖಾತೆಗೆ ವರ್ಗಾಯಿಸಲಾಗುತ್ತಿದೆ. ಹೌದು ಸ್ನೇಹಿತರೆ, ಸದ್ಯದಲ್ಲೇ ರೈತರ ಖಾತೆಗೆ PM Kisan Samman Nidhi ಯೋಜನೆಯ ನಿರೀಕ್ಷೆಯಲ್ಲಿದ್ದ ರೈತರಿಗೆ ನಿರಾಸೆ ಉಂಟಾಗಿದೆ. ಹೌದು, ವರದಿಗಳ ಪ್ರಕಾರ ದೀಪಾವಳಿ ಹಬ್ಬಕ್ಕೂ ಮುನ್ನ PM Kisan Samman Nidhi ಯೋಜನೆಯು ವರ್ಗಾವಣೆಯಾಗುವ ಸಾಧ್ಯತೆ ಇತ್ತು. ಆದರೆ ಕೆಲವು ಕಾರಣಗಳಿಂದ PM Kisan Samman Nidhi 21ನೇ ಕಂತಿನ ಹಣ ರೈತರ ಖಾತೆಗೆ ವರ್ಗಾವಣೆಯಾಗಿಲ್ಲ. ಆದರೆ ಇದರ ಬಗ್ಗೆ ಚಿಂತಿಸುವ ಅವಶ್ಯಕತೆ ಇಲ್ಲ. PM Kisan Samman Nidhi ಯೋಜನೆಯ 2,000 ರೂಪಾಯಿ ನವೆಂಬರ್ ಮೊದಲನೇ ವಾರದಲ್ಲಿ ನರೇಂದ್ರ ಮೋದಿಜಿಯವರು ಬಟನ್ ಒತ್ತುವ ಮೂಲಕ ಲಕ್ಷಾಂತರ ರೈತರ ಖಾತೆಗೆ 21ನೇ ಕಂತಿನ 2,000 ರೂಪಾಯಿ ವರ್ಗಾಯಿಸಲಿದ್ದಾರೆ. ಹೌದು ಸ್ನೇಹಿತರೆ, ಇದೇ ಅಷ್ಟೇ ಅಲ್ಲ, ಯಾವ ರೈತರು 20ನೇ ಕಂತಿನ ಹಣ ಪಡೆದಿಲ್ಲವೋ ಅಂತಹ ರೈತರಿಗೆ 21ನೇ ಕಂತಿನ ಜೊತೆಗೆ ಒಟ್ಟು 4,000 ರೂಪಾಯಿ ಖಾತೆಗೆ ವರ್ಗಾಯಿಸಲಾಗುವುದು. ನವೆಂಬರ್ ಮೊದಲನೆಯ ಒಂದು ವಾರದಲ್ಲೇ ರೈತರ ಖಾತೆಗೆ PM Kisan Samman Nidhi ಯೋಜನೆಯ 21ನೇ ಕಂತಿನ ಹಣ ಜಮೆ ಆಗಲಿದೆ. ಹೌದು ಸ್ನೇಹಿತರೆ, 4 ತಿಂಗಳಿಗೊಮ್ಮೆ ರೈತರಿಗೆ ಹಣ ವರ್ಗಾವಣೆ ಮಾಡಲಾಗುತ್ತದೆ. ಈಗ ಶೀಘ್ರವೇ 21ನೇ ಕಂತಿನ ಹಣ ಕೂಡ ಪಾವತಿ ಮಾಡಲು ಕೇಂದ್ರ ಸರ್ಕಾರ ಸಿದ್ಧತೆ ಕೂಡ ನಡೆಸಿದೆ. ಇದೇ ಅಷ್ಟೇ ಅಲ್ಲ, 2024ರ ಅಂಕಿಅಂಶಗಳನ್ನು ಗಮನಿಸಿದರೆ ಮೋದಿ ಸರ್ಕಾರವು ಅತಿ ಶೀಘ್ರದಲ್ಲೇ ಮತ್ತೆ ಹೆಚ್ಚು ರೈತರಿಗೆ PM Kisan ನಿಧಿ ಯೋಜನೆಯ ಲಾಭ ನೀಡಲು ಸಿದ್ಧತೆ ನಡೆಸಿದೆ. ಈಗ 9 ಕೋಟಿಗೂ ಅಧಿಕ ರೈತರು ನೋಂದಾಯಿತರಾಗಿದ್ದಾರೆ. ಅತಿ ಶೀಘ್ರದಲ್ಲಿ ಇನ್ನೂ ಕೆಲವರಿಗೆ ನೋಂದಾಯಿಸಲು ಅವಕಾಶ ನೀಡಲಾಗುತ್ತದೆ ಎಂಬ ಮಾಹಿತಿ ಕೂಡ ತಿಳಿದು ಬಂದಿದೆ. ಇವತ್ತಿಗೆ ಇಷ್ಟೇ ವೀಕ್ಷಕರೇ, ಮತ್ತೆ ಸಿಗೋಣ ಹೊಸ ಅಪ್ಡೇಟ್ ಜೊತೆಗೆ. ಈ ಒಂದು ಮಾಹಿತಿ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡಿಕೊಳ್ಳಿ. ಧನ್ಯವಾದಗಳು.